ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮುದ್ದೇಬಿಹಾಳ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ನ ಆಶ್ರಯದಲ್ಲಿ ಸೋಮವಾರ ಪಟ್ಟಣದ ಬೆಂಗಳೂರು ಬೇಕರಿ ಸಭಾಭವನದಲ್ಲಿ ಕನ್ನಡ ಗೀತ ಗಾಯನ ಹಾಗೂ ಕವಿಗಳಿಂದ ಕವನ ವಾಚನ ಕಾರ್ಯಕ್ರಮ ಗಮನ ಸೆಳೆದವು. ವಚನ ಗಾಯನ, ಭಾವಗೀತೆ, ಸಂಪ್ರದಾಯ ಪದ, ಹಂತಿ ಪದಗಳು ಇತ್ಯಾದಿ ಪ್ರದರ್ಶನಗಳಿಂದ ಕನ್ನಡ ಗ್ರಾಮ್ಯ ಸುವಾಸನೆ ಹಾಗೂ ಸಂಸ್ಕೃತಿಯ ಬಿಂಬ ಮೆರೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯ ಶರಣು ಪಾಟೀಲ್ ಅವರು, ಕನ್ನಡಕ್ಕೆ ದೊರಕಿದಂತಹ ಜ್ಞಾನಪೀಠ ಪ್ರಶಸ್ತಿಗಳಲ್ಲೇ 5 ಜ್ಞಾನಪೀಠ ಪ್ರಶಸ್ತಿ ಇಂಗ್ಲಿಷ್ ಪ್ರಾಧ್ಯಾಪಕರೇ ಪಡೆದಿದ್ದಾರೆ. ಇಂಗ್ಲಿಷನ್ನ ಬೈಯುವ ಬದಲು ಕನ್ನಡ ಬೆಳೆಸುವ ಚಿಂತನೆ ಇರಬೇಕು. ಇಂಗ್ಲಿಷನ್ನ ಮೆಟ್ಟಲಾಗಿಸಿಕೊಂಡು ಕನ್ನಡವನ್ನ ಕಟ್ಟೋಣವೆಂದು ಕರೆ ನೀಡಿದರು.
ಆಯೋಜನೆ ಮಾಡಿದ್ದೀರಿ. ಪ್ರಾಯಶಃ ನಿಮಗೆ ಗೊತ್ತಿರಲಿ, ಈ ಕನ್ನಡಕ್ಕೆ 8 ಜ್ಞಾನಪೀಠಗಳು ಬಂದಾವಲ್ಲ, ಅದರಲ್ಲಿ 5 ಜ್ಞಾನಪೀಠಗಳನ್ನು ಪಡೆದವರು ಇಂಗ್ಲಿಷ್ ಪ್ರೊಫೆಸರ್ಸ್. ನೆನಪಿರಲಿ ದಯವಿಟ್ಟು ಬಂಧುಗಳೇ. ಯಾಕೆ ಬೈತೀರಿ ಇಂಗ್ಲಿಷ್ ನನಗೆ ಗೊತ್ತಾಗ್ತಿಲ್ಲ, ಯಾಕೆ ಬೈಯಾಕತ್ತೀರಿ? ಕನ್ನಡ ಯಾರಿಗಾದ್ರೂ ಇಲ್ಲಿ ಇರ್ತಕ್ಕಂಥವ್ರಿಗೆ ಆಕ್ಚುಲಿ ನಾವೆಲ್ಲರೂ ಏನ್ ಮಾಡ್ಬೇಕು, ಹಿರಿಯರಾದವರು ನಾವೆಲ್ಲರೂ ಕೂಡಿ ಇವತ್ತಿನ ಈ ಒಂದು ತಲೆಮಾರಿನವರಿಗೆ ನಾವು ಭಾಷೆ ಹೇಗೆ ಬೆಳೆಸಬೇಕು ಅನ್ನೋದನ್ನು ಹೇಳ್ಕೊಡ್ಬೇಕಾಗಿದೆ. ಕನ್ನಡ ಕಟ್ಟುವುದು ಹೆಂಗೆ ಗೊತ್ತಿಲ್ಲ ಯಾರಿಗೂ. ಇಂಗ್ಲಿಷ್ 1320 ಶಬ್ದಗಳನ್ನು ಹೊಂದಿರತಕ್ಕಂತಹ ಗುಡ್ಡಗಾಡು ಜನರ ಭಾಷೆ. 1320 ಶಬ್ದಗಳು ಆಂಗ್ಲೋಸ್ ಮತ್ತು ಜೂಟ್ಸ್ ಅನ್ನುವಂತಹ ಎರಡು ಗುಡ್ಡಗಾಡು ಭಾಷೆಗಳ ಮಾತಾಡ್ತಕ್ಕಂಥ ಭಾಷೆ ಇವತ್ತು ಜಗತ್ತನ್ನು ಹೆಂಗೆ ಆಳಕ್ಕೆ ಸಾಧ್ಯ ಆಯ್ತು? 2000 ವರ್ಷಗಳ ಇತಿಹಾಸವನ್ನು ಹೊಂದಿದಂಥ ಕನ್ನಡ ಯಾಕೆ ಇವತ್ತು ಆಳಕ್ಕಾಗ್ತಿಲ್ಲ? ಕಾರಣ ಯಾರು? ನಾವೇ.
ಹಿರಿಯ ಸಾಹಿತಿ BM Hiremath ಅವರು ಮಾತನಾಡಿ, ಇಂದಿನ AI ಯುಗದಲ್ಲಿ ಇಂಗ್ಲಿಷ್ ಅನಿವಾರ್ಯವಾದರೂ ಕನ್ನಡ ಹೃದಯದ ಭಾಷೆ, ಇಂಗ್ಲಿಷ್ ಹೊಟ್ಟೆ ತುಂಬಿಸುವ ಭಾಷೆಯಾಗಲಿ. ಕಸಾಪ ತನ್ನ ಸಾಹಿತ್ಯ ದತ್ತಿ ಕಾರ್ಯಕ್ರಮವನ್ನ ಮುಂದುವರಿಸಬೇಕೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ತಾಲೂಕಾ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಮಾತನಾಡಿ, ಇಂದು ಕನ್ನಡ ಉಳಿದು ನಿಂತಿರುವುದು ಕನ್ನಡ ಶಾಲಾ ಶಿಕ್ಷಕರ ಪ್ರಯತ್ನದಿಂದ. ಹಿಂದಿ ಹಾಗೂ ಇಂಗ್ಲಿಷ್ ಶಿಕ್ಷಕರು ಸಹ ಕನ್ನಡ ಸಾಹಿತ್ಯದ ಬೆಳವಣಿಗೆಗೆ ಪೂರಕವಾಗುತ್ತಿದ್ದಾರೆ. ಹೊಸ ಪೀಳಿಗೆಯಲ್ಲಿ ಸಾಹಿತ್ಯ ಅಭಿರುಚಿ ಮೂಡಿಸಲು ಶಾಲೆಗಳಿಂದಲೇ ಪ್ರೇರಣೆ ನೀಡಬೇಕಿದೆ ಎಂದರು.
ನೀವೇ ಇಂಗ್ಲೀಷ್ ನೀವು ಶಿಕ್ಷಕರಿರ್ಬೋದು, ಇನ್ನಾಗ ನಮ್ಮ ಚೌಕೆ ಸರ್ ಹೋದ್ರಲ್ರಿ, ಅದ್ಭುತವಾಗಿ ಇರುವಂಥ ಒಬ್ಬರಿದ್ದೀರಿ, ಅವರು ಇಂಗ್ಲೀಷ್ ಟೀಚರು. ನಮ್ಮ ಭಗವಾನ್ ಸರ್ ಕುಂತಾರ, ಅವರು ಹಿಂದಿ ಟೀಚರ್. ಅದಕ್ಕೆ ಈ ಟೀಚರ್ ಯಾವ ಸಬ್ಜೆಕ್ಟ್ನವರು ಯಾವ ಇದಕ್ಕೆ ಅದಾರ, ಪ್ರಶಸ್ತಿ ಏನು ತೊಂದಾರ ಅಂತಲ್ಲ, ನಾವೆಲ್ಲರೂ ಸೇರಿ ಈ ಹಿಂದೆ ಈಗೇನು ಪ್ರೈಮರಿ ಅದರ ನಂತರ ಹೈಸ್ಕೂಲ್ ಪ್ರೈವೇಟಕ್ಕೆ ಏನು ಬರ್ತಾರ ಅವ್ರಿಗೆ ತಿಳಿ ಹೇಳುವಂಥದ್ದು ಮಾಡಬೇಕಾಗೈತಿ. ಎಲ್ಲರೂ ಸೇರಿ ನಾವೇ ಸೇರಿಕೊಂಡು ಮಾಡೋದ್ರ ಜೊತೆಗೆ ಇನ್ನು ಅವರನ್ನು ಇದರೊಳಗೆ ತೊಡಗಿಸ್ಕೊಳ್ಳುವಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಾಗಿದ್ರು. ಎಲ್ಲ ಕಡೆ ಯಾರು ಇರ್ತೀರಪ್ಪ ಅಂದ್ರೆ ಕನ್ನಡ ಶಾಲೆ ಶಿಕ್ಷಕರು ಅದಿರಿ ಅಂತೇಳಿ ಇವತ್ತು ಕನ್ನಡ ಉಳಿದೈತಿ ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಪ್ರಾಸ್ತಾವಿಕವಾಗಿ ಮಾತನಾಡಿದ YH Vijayakar, Kannada ಶಾಲೆಗಳನ್ನು ಮುಚ್ಚುವ ದುಸ್ಥಿತಿಗೆ ಸರ್ಕಾರಗಳು ಮುಂದಾಗಿರುವುದು ದುರಂತವೆಂದು ಖಂಡಿಸಿದರು.
ಹೋದಾಗ ಮಾತ್ರ ನಾವು ಕನ್ನಡವನ್ನು ಉಳಿಸಲಿಕ್ಕೆ ಕನ್ನಡ ಶಾಲೆಗಳನ್ನು ಬಹುಶಃ ಬಹಳ ಕೆಟ್ಟ ಅನ್ಸುತ್ತೆ ನನಗೆ. ಮೊನ್ನೆ ಒಂದು ಸಭೆಯಲ್ಲಿ ನಾನು ಇದ್ದೆ ಸರ್, ಅವಾಗ ಈ ಸಲ ಕನ್ನಡ ಶಾಲೆಗಳನ್ನು ಎಷ್ಟು ನಾವು ಬಂದ್ ಮಾಡಬೇಕು, ಎಷ್ಟು ಬಂದ್ ಮಾಡಬೇಕು ಅನ್ನುವಂಥ ಕೆಟ್ಟ ಪ್ರವೃತ್ತಿ ನಮ್ಮ ಸರ್ಕಾರಗಳಲ್ಲಿದೆ. ಸರ್ಕಾರ ಯಾರದೇ ಇಲ್ಲ, ಅದು ಪ್ರಶ್ನೆ ಇಲ್ಲ.
ಸಂಗಮೇಶ್ ಶಿವನಿಗೆ ಬಳಗವು ವಚನ ಗಾಯನ, ಶ್ರೀಮತಿ ಕಾಳಮ್ಮ ಪತ್ತರ್ ಭಾವಗೀತೆ, ಶ್ರೀಮತಿ ಮಮತಾಜ್ ಬಿ ಇನಾಮದಾರ್ ಮತ್ತು ಸಂಗಡಿಗರು ಸಂಪ್ರದಾಯ ಪದ, ಮರೆಪ್ಪ ವಾಳೇದವರ್ ಹಂತಿ ಪದ ಹಾಡುಗಳನ್ನು ಹಾಡಿ ಮನರಂಜಿಸಿದರು.
ಹುಟ್ಟಿದ ಮನೆಗೆ ಎರವಾದೆ ನನ್ನ ಅಣ್ಣ, ಹುಟ್ಟಿದ ಮನೆಗೆ ಎರವಾದೆ ನನ್ನ ಅಣ್ಣ, ನೀ ಹುಟ್ಟಿ ಮನೆಗೆ ದನಿಯಾದೆ ಸೋಬಾನ, ನೀ ಹುಟ್ಟಿ ಮನೆಗೆ ದನಿಯಾದೆ ಸೋಬಾನ, ನೀ ಹುಟ್ಟಿ ಮನೆಗೆ ದನಿಯಾದೆ ಸೋಬಾನ.
Disconnected.
ಅಲಿಯಲಿ ಬೇಡ ಎರವರಿಗೆ ಕೊಡಬೇಡ, ಹಣ್ಣು ಅಲಿಯಲು ಬೇಡ ಎರವರಿಗೆ ಕೊಡಬೇಡ.
ಇರುಳನು ಹಗಲು ಮಾಡಿ ದುಡಿದು ದಣಿದ ನಿನ್ನ ಬೆವರ, ಇರುಳನೊಂದು ಹಗಲು ಮಾಡಿ ದುಡಿದು ದಣಿದ ನಿನ್ನ ಬೆವರ, ಬೆಳಗ್ಗೆ ಯಾವ ಸಿರಿಯು.
ಸಡಗರೆ ಹೇಳಲೆ ಬಿಳಿಯಂಗಿ ಕಾಯಿ ಉಡದಾರು, ಬಿಳಿಯಂಗಿ ಕಾಯಿ ಉಡದರ ಕಲಿಗ ಶರಣಂತ ಮಂಡಿ ಬಿಗಿದಾನು. ಮಾಡಬೇಕ, ಬುಧನ ಮೇಲೆ ಪದ ಹಾಡಬೇಕ, ಬುಧನ ಮೇಲೆ ಪದ ಹಾಡಬೇಕ, ಹಂತಿ ಬಿಡಬೇಕ.
ಬಿಟ್ಟು ಹೋಗಬೇಕು ನೀ ಒಂದು ದಿನ ಹೋ, ಬಿಟ್ಟು ಹೋಗಬೇಕು ನೀ ಒಂದು ದಿನ, ಜಂತಿ ಇಲ್ಲದ ಮನೆಗೆ ನೀನನ್ನ, ಜಂತಿ ಇಲ್ಲದ ಮನೆಗೆ ನೀನನ್ನ, ಒಗಟಿದು ಜೀವನ ತಿಳಿಯನ್ನ. ಬಿಟ್ಟು ಹೋಗಬೇಕು ನೀ ಒಂದು ದಿನ, ಜಂತಿ ಇಲ್ಲದ ಮನೆಗೆ ತಿಳಿಯನ್ನ, ಜಂತಿ ಇಲ್ಲದ ಮನೆಗೆ ತಿಳಿಯನ್ನ. ನಾನು ನಾನೆಂದು ಯಾಕೆ ಬಡ್ದಾಡುತ್ತೀಹೋ, ನಾನು ನಾನೆಂದು ಎಷ್ಟು ಮೆರೆಯುತ್ತಿ, ನೀ ಗಳಿಸಿದ ಆಸ್ತಿ ನಿನಗೇನೋ, ನೀ ಗಳಿಸಿದ ಆಸ್ತಿ ಸ್ಥಿರವಲ್ಲ ಕಾಣಯ್ಯ, ತಿಳಿದು ಬದುಕೋ ನೀ ತಮ್ಮಯ್ಯ. ನೀ ಗಳಿಸಿದ ಆಸ್ತಿ ನಿನಗಲ್ಲ ಕಾಣಯ್ಯ, ತಿಳಿದು ಬದುಕೋ ನೀ ಅಣ್ಣಯ್ಯ. ಕವನ ವಾಚನದಲ್ಲಿ HR Bagwan, MH Halyal, Shivaputra Ajmani, Sumitra Gadiyappanavar, Ambika Karkappagol, Siddanagouda Bijjur, Rudresh Kittur, Vijayamantesha Bangargund, Prabhugouda Rayareddy, Basavaraj Nagur, Hema Biradar, Anil Kumar Telangi, Siddanagouda Kashinkunti, Gampa Prakash Nargund, Basavaraj Haveri, Uday Singh Raichur ಸೇರಿದಂತೆ ಉದಯೋನ್ಮುಖ ಕವಿಗಳು ತಮ್ಮ ಕವನ ವಾಚನದ ಮೂಲಕ ಗಮನವನ್ನು ಸೆಳೆದರು.
ದಿನವೂ ಬಳಸುತ್ತಿದ್ದರೆ ಸರಾಗವಾಗಿ ಬರುವವು ಕನ್ನಡ ಪದಗಳು. ದಿನವೂ ಬಳಸುತ್ತಿದ್ದರೆ ಸರಾಗವಾಗಿ ಬರುವವು ಕನ್ನಡದ ಪದಗಳು. ಇಲ್ಲದಿದ್ದರೆ ಹುಡುಕಿದಂತೆ ವರ್ಷಕ್ಕೊಮ್ಮೆ ಹಾಕಿಕೊಳ್ಳುವ ಕನ್ನಡದ ಶಾಲು.
ನಮ್ಮೊಂದಿಗೆ ಹರುಷದಿ ಬಂದು ನೀ ಸೇರು, ಕೂಗೋಣ ಜಯಘೋಷ ಪ್ರತಿಧ್ವನಿಸಲಿ ಊರೂರು, ಕನ್ನಡದ ಉಳಿವಿಗಾಗಿ ಬೆಳೆಸೋಣ ಬಾಂಧವ್ಯದ ಬೇರು. ಹಕ್ಕ ಬುಕ್ಕ ಪುಲಕೇಶಿಯರು ಕಟ್ಟಿ ಬೆಳೆಸಿದ ಸಿರಿನಾಡು, ಗಂಗೆ ತುಂಗೆ ಕಾವೇರಿ ಯಮುನೆಯರ ನೆಲೆಬೀಡು.
ತೆರೆದು ಒಮ್ಮೆಯಾದರೂ ನೋಡು. ಬೇಲೂರು ಹಳೆಬೀಡು ಐಹೊಳೆ ಪಟ್ಟದಕಲ್ಲು, ಹಂಪೆ ಹೊರನಾಡು ಸುಂದರವಾದ ಮೈಸೂರು. ಬೇಲೂರು ಹಳೆಬೀಡು ಐಹೊಳೆ ಪಟ್ಟದಕಲ್ಲು, ಹಂಪೆ ಹೊರನಾಡು ಸುಂದರವಾದ ಮೈಸೂರು.
ಕಾಡ್ಗಲ್ಲ ತಂದು ಮಾಡಗಲ್ಲ ಮಾಡಿ, ಕುಂಕುಮ ಭಂಡಾರ ಬೆಳೆದು ಹೋಳಿಗೆ ಪಾಯಸ ಮಾಡಿ ಎಡೆ ಇಳಿಯುವರು. ಗುಡಿಯ ಕಟ್ಟವರು ನಾವು, ಗುಡಿಯ ಕಟ್ಟವರು, ಕೇರಿಗೊಂದು ಮಾರಿಗೊಂದು ಗುಡಿಯ.
ಕನ್ನಡ ಡಿಂಡಿಮ ಪ್ರತಿ ನುಡಿಯಲ್ಲಿ ಹೊಮ್ಮುತ್ತಿದೆ ಸಿರಿನುಡಿಯ ಸರಿಗಮ. ತಿಂಗಳ ಪೂರ್ತಿ ನಡೆಯುತ್ತವೆ ನವೀನ ಕಾರ್ಯಕ್ರಮಗಳು, ಭಾಷಣ, ಹಾರ, ತುರಾಯಿ, ಸ್ಪರ್ಧೆ, ಘೋಷಣೆ, ಬಹುಮಾನಗಳು.
ನರಳಾಡಕತ್ತೈತ್ರಿ ಕನ್ನಡ, ಬೆಳಗಾವದಾಗ ಬಡದಾಡಕತ್ತೈತ್ರಿ ಕನ್ನಡ. ಕನ್ನಡ ಮಾತಿನ್ಯಾಗ ಇಂಗ್ಲಿಷ್ ತೊಡ್ರು, ಇಂಗ್ಲಿಷ್ ಮಾತಿನ್ಯಾಗ ಕನ್ನಡ ಗೈರು. ಹಿಂಗ ಅನ್ಯ ಭಾಷೆ ತೊಡಕ್ ಹೊಡೆದ್ರ ಬೆಳಿತಾದೇನ್ರಿ ಕನ್ನಡ, ಉಳಿತಾದೇನ್ರಿ ಕನ್ನಡ? ಸರ್ಕಾರ ಕನ್ನಡ ಸಾಲಿ ಊರಿಗೊಂದು, ಇಂಗ್ಲಿಷ್ ಕಾನ್ವೆಂಟ್ ಸಾಲಿ ಓಣೋಣಿಗೊಂದು. ಹಿಂಗ ಕನ್ನಡ ಸಾಲಿ ಕಂಟಕ್ ಬಂದ್ರ ಬೆಳಿತಾದೇನ್ರಿ ಕನ್ನಡ, ಉಳಿತಾದೇನ್ರಿ ಕನ್ನಡ?
ನಮ್ಮದೇ ನೆಲಜಲ ರಕ್ಷಿಸುವುದಕ್ಕೆ ಇದೆಯಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ, ಇದೆಯಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ. ಮುಂದೊಂದು ದಿನ, ಮುಂದೊಂದು ದಿನ ಬಂದರೂ ಬರಬಹುದು ಸಾವು ಬದುಕಿನ ಈ ಕನ್ನಡಾಂಬೆಯ ನೆರವಿಗೆ, ಸಾವು ಬದುಕಿನ ಈ ಕನ್ನಡಾಂಬೆಯ ನೆರವಿಗೆ ಕನ್ನಡ ತೀವ್ರ ನಿಗಾ ಘಟಕ, ಕನ್ನಡ ತೀವ್ರ ನಿಗಾ ಘಟಕ.
ದೇಶದ ಗಡಿಯನ್ನು ಕಾಯುವ ಯೋಧರನ್ನೇ ಮರೆತಿದ್ದೇವೆ. ನಾನು ನನ್ನದು ಎಂಬ ಸಂಕುಚಿತದಿಂದ ಬದುಕುವ ನಾವು ನಮ್ಮನ್ನು ಎತ್ತು ಹೊತ್ತು ಸಾಕಿ ಸಲುಹಿದ ತಂದೆ ತಾಯಿಯರ ತ್ಯಾಗವನ್ನು ಮರೆತಿದ್ದೇವೆ. ಶ್ರೀಮಂತಿಕೆ, ಅಧಿಕಾರದ ಅಮಲಿನಲ್ಲಿ ನಮಗೆ ಸಹಾಯ ಮಾಡಿದ ಸ್ನೇಹಿತರನ್ನು ಮರೆತಿದ್ದೇವೆ.
ತುಂಬಿದ ಊರಿಗೆ ಹಸಿರು ಚಾಚಿದೆ ಚಂದಗೆ, ಅರಳಿ ಬಿರಿದಿದೆ ಮಲ್ಲಿಗೆ, ನಿನ್ನ ಕಾಣುವ ಬಯಕೆಗೆ.
ವಿಜಯಪುರ ಜಿಲ್ಲೆ ಪಂಚ ನದಿಗಳ ಬೀಡು, ವಿಜಯಪುರ ಜಿಲ್ಲೆ ಪಂಚ ನದಿಗಳ ಬೀಡು, ಮುದ್ದೇಬಿಹಾಳ ಸಾಂಸ್ಕೃತಿಕ ಕರುನಾಡು. ರಾಜ ಕಾಮರಾಜರ ಸಮ್ಮುಖದಲ್ಲಿ, ರಾಜ ಕಾಮರಾಜರ ಸಮ್ಮುಖದಲ್ಲಿ ಝೇಂಕರಿಸಿತ್ತು ಸಾಹಿತ್ಯ ಸಮ್ಮೇಳನ.
ತಾಯಿ ಭುವನೇಶ್ವರಿ ನಿನಗೆಂದು ಜಯಘೋಷ ಮೊಳಗುತ್ತಿದೆ ತಾಯಿ ಭುವನೇಶ್ವರಿ ನಿನಗೆಂದು. ಮಲೆನಾಡ ಮಲೆಯಲ್ಲಿ ಮೂಡಣಕ್ಕೆ ಕೊಂಚ ಬಣ್ಣ ಹಚ್ಚಿರುವೆ, ಮಲೆನಾಡ ಮಲೆಯಲ್ಲಿ ಮೂಡಣಕ್ಕೆ ಕೊಂಚ ಬಣ್ಣ ಹಚ್ಚಿರುವೆ, ಹೃದಯ ಉಕ್ಕಿ ಬರುತ್ತಿದೆ ತನ್ಮನ ಸಾಲದೆ.
ಸಿಲುಕಿದ ಧ್ವನಿಯಲ್ಲೂ ಕನ್ನಡ ಪದವೇ ಮಾರ್ದನಿಗೊಳ್ಳಲಿ. ಮಾತನಾಡದೆ ಮನಸ್ಸಿನೊಳಗೆ ನುಂಗಿದರೂ ಕನ್ನಡ ಪದವೇ ಅಡಗಿ ರಂಜಿಸಲಿ. ಪ್ರೀತಿ ಪ್ರೇಮದಿ ಸೊಲ್ಲು ಹಂಚಿದರೂ ಕನ್ನಡದ ಪದವೇ ಮಿಂಚಿಸಲಿ.
ಕಡಲಾಗಿರಲು ಸಮಾಜವೆಂಬ ದಡಕ್ಕೆ ಅಪ್ಪಳಿಸು.
ಅಗ್ನಿಯ ಜ್ವಾಲೆಯ ಕೆನ್ನಾಲಿಗೆ ಪಸರಿಸಲು, ಅನ್ಯ ಭಾಷೆಯ ಲಾವಾರಸವು ಸುರಿಯಲು, ಮೊಳಗಿತು ದುಂದುಭಿಯಾಗಿ ನುಡಿಕಹಳೆ, ತೊಡಿಸಿತು ತೋಳಿಗೆ ಹೋರಾಟದ ಬಳೆ.
ವರ್ಷದಲ್ಲಿ ಒಂದು ದಿನ ನಮ್ಮ ಕನ್ನಡ ಅಭಿಮಾನ, ವರ್ಷದಲ್ಲಿ ಒಂದು ದಿನ ನಮ್ಮ ಕನ್ನಡ ಅಭಿಮಾನ ನರನಾಡಿಗಳಲ್ಲಿ ಹರಿದಾಡುತ್ತದೆ, ನರನಾಡಿಗಳಲ್ಲಿ ಹರಿದಾಡುತ್ತದೆ. ನಮ್ಮ ಕಣಕಣದಲ್ಲಿ ನಮ್ಮ ನಡೆಗನ್ನಡ, ನಮ್ಮ ನುಡಿಗನ್ನಡ, ನಮ್ಮ ಜಲಗನ್ನಡ. ನಾವೆಲ್ಲರೂ ಒಂದು, ನಾವೆಲ್ಲರೂ ಒಂದು ಅಂದೇ ನವೆಂಬರ್ 1.
ರೇಷನ್ನು, ಸಿಲಿಂಡ್ರು, ಗ್ಯಾಸು, ಒಲಿ, ಪೇಸ್ಟು, ಸಾಬೂನು, ವಾಷಿಂಗ್ ಮಷೀನು ಅನ್ನಕ್ಕೆ ಹಚ್ಚಿ, ಮಿಕ್ಸರು ಅನ್ನಕ್ಕೆ ಹಚ್ಚಿ, ನಮ್ಮ ಅವನು ಮರ್ತು ಬಿಟ್ಟಾಳ್ರಿ ಕನ್ನಡ, ನಮ್ಮ ಅವನು ಮರ್ತು ಬಿಟ್ಟಾಳ್ರಿ ಕನ್ನಡ.
ಓದು ಬರಹ ಅನ್ನೋದೆಲ್ಲ ಜಾಲಿ ಜಾಲಿ ಆಟ. ಓದು ಬರಹ ಅನ್ನೋದೆಲ್ಲ ಜಾಲಿ ಜಾಲಿ ಆಟ. ಲೆಕ್ಕದ ಆಟ ಆಡ್ತಾ ಇದ್ರೆ ನೆನಪೇ ಆಗಲ್ಲ ಊಟ. ಲೆಕ್ಕದ ಆಟ ಆಡ್ತಾ ಇದ್ರೆ ನೆನಪೇ ಆಗಲ್ಲ ಊಟ.
ನಾನು ನಾನೆಂದು ಯಾಕೆ ಬಡದಾಡುತ್ತೀಹೋ, ನಾನು ನಾನೆಂದು ಎಷ್ಟು ಮೆರೆಯುತ್ತಿ, ನೀ ಗಳಿಸಿದ ಆಸ್ತಿ ನಿನಗೇನೋ, ನೀ ಗಳಿಸಿದ ಆಸ್ತಿ ಸ್ಥಿರವಲ್ಲ ಕಾನಯ್ಯ, ತಿಳಿದು ಬದುಕೋ ನೀ ತಮ್ಮಯ್ಯ. ನೀ ಗಳಿಸಿದ ಆಸ್ತಿ ನಿನಗಲ್ಲ ಕಾನಯ್ಯ, ತಿಳಿದು ಬದುಕೋ ನೀ ಅನ್ನಯ್ಯ. ಬಿಟ್ಟು ಹೋಗಬೇಕು ನೀ ಒಂದು ದಿನ, ಜಂತಿ ಇಲ್ಲದ ಮನೆಗೆ ಒಂದು ದಿನ. ಕಾರ್ಯಕ್ರಮದಲ್ಲಿ ಆದರ್ಶ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದ ಪ್ರಭುಗೌಡ ರಾಯರೆಡ್ಡಿ, ಫರೀದಾ ಬಾಗ್ವಾನ್ ಹಾಗೂ ಶೈಲಾ ಗೊಂಗಡಿ ಅವರನ್ನ ಗೌರವಿಸಲಾಯಿತು. ಸಿಆರ್ಪಿ ಗುಂಡು ಚವ್ಹಾಣ್ ಸ್ವಾಗತಿಸಿದರೆ ಕಸಾಪ ಗೌರವ ಕಾರ್ಯದರ್ಶಿ ಸಿದ್ದನಗೌಡ ಬಿಜ್ಜೂರ್ ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಪ್ರಭುರಾಜ್ ಕಲಬುರ್ಗಿ, ಅಶೋಕ್ ಮನಿ ಸೇರಿದಂತೆ ಪಟ್ಟಣದ ಹಿರಿಯ ಸಾಹಿತಿಗಳು, ಜನಪದ ಹಾಗೂ ಶರಣ ಸಾಹಿತ್ಯ ಪರಿಷತ್ನ ಸದಸ್ಯರು, ಕನ್ನಡ ಅಭಿಮಾನಿಗಳು, ಗಣ್ಯರು ಭಾಗವಹಿಸಿದ್ದರು.